ಬಟಾಟೆ ಕುದ್ಸಕ್ಕಿಟ್ಟಿವಿ ನೋಡ್ರಿ. ಇವತ್ತು ಸಂಡೇ ಸ್ಪೆಷಲ್ ಪೂರಿ ಮಾಡ್ಬೇಕಂತ ಅನ್ಕೊಂಡಿವ್ರಿ. ಅದಕ್ಕೆ ಬಟಾಟೆ ಕುದ್ಸಕ್ಕಿಟ್ಟೆ ನೋಡ್ರಿ ನಾನು. ಸ್ವಲ್ಪ ಬಾಂಡೆ ಇದ್ದು ನೋಡ್ರಿ, ಬಾಂಡೆ ತಿಕ್ಕೊಂಡೀನಿ. ಮೈದಾ ಹಿಟ್ಟ ಚಾಣಸ್ಕೊಳಕತ್ತೀನಿ ನೋಡ್ರಿ ಸ್ವಲ್ಪ. ಮೈದಾ ಹಿಟ್ಟ ನಾದ್ಕೊಂಡೀನಿ ನೋಡ್ರಿ. ಬಟಾಟೆ ಕುದ್ದಾವ ನೋಡ್ರಿ. ಈಗ ಬಟಾಟೆ ಪಲ್ಯ ಮಾಡೋದು ಮತ್ತು ಸ್ವಲ್ಪ ಚಟ್ನಿ ಮಾಡ್ಕೋಬೇಕು ನೋಡ್ರಿ. ಬಟಾಟೆ ಪಲ್ಯ ಒಗ್ಗರಣೆ ಹಾಕ್ತೀನಿ ನೋಡ್ರಿ ನಾನು. ಚಟ್ನಿ ಮಾಡೋಕೆ ಒಂದು ಕಾಯಿ ಹೊಡ್ಕೊಂಡ ಕೊಬ್ಬರಿ ಕಟ್ ಮಾಡ್ಕೊಂಡು ನೋಡ್ರಿ. ಮತ್ತು ಮೆಣಸಿನ್ಕಾಯಿ ತೊಗೊಂಡೇನಿ ಸ್ವಲ್ಪ. ಚಟ್ನಿ ಮಾಡಕ್ಕೆ ನೋಡ್ರಿ ಸ್ವಲ್ಪ ಕೊಬ್ಬರಿ ಹಾಕೊಳತ್ತೀನಿ ನೋಡ್ರಿ. ಈಗ ಮೆಣಸಿನ್ಕಾಯಿ ಹಾಕೊಳತ್ತೀನಿ ನೋಡ್ರಿ. ಆಮೇಲೆ ಬೆಳ್ಳುಳ್ಳಿ ಹಾಕೊಳತ್ತೀನಿ ರೀ. ಮತ್ತು ಒಂದು ನಾಲ್ಕು ಕಾಳು ಶೇಂಗಾ ಹಾಕತ್ತೀನಿ ನೋಡ್ರಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೀನಿ ನೋಡ್ರಿ. ಸ್ಟಾಪ್ ಮಾಡಿ. ತಡಿ. ಮಿಕ್ಸರೊಳಗೆ ರುಬ್ಕೊಂಡು ನೋಡ್ರಿ ಕೊಬ್ಬರಿ. ಇವಾಗ ಚಟ್ನಿಗೆ ಒಗ್ಗರಣೆ ಹಾಕೋತೀನಿ ನೋಡ್ರಿ. ಚಟ್ನಿಗೆ ಒಗ್ಗರಣೆ ಹಾಕೊಳತ್ತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಇವಾಗ ಕರಿಬೇವು ಹಾಕೊಳತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಹಾಕೊಳತ್ತೀನಿ ನೋಡ್ರಿ ಸ್ವಲ್ಪ. ಸ್ವಲ್ಪ ಉದ್ದಿನಬೇಳೆ ಹಾಕೊಳತ್ತೀನಿ ನೋಡ್ರಿ. ಇವಾಗ ಚಟ್ನಿಗೆ ಹಾಕೊಳ್ಳೋ ನೋಡ್ರಿ ಒಗ್ಗರಣೆ ಹಾಕಿದೆ. ಸ್ವಲ್ಪ ಉಪ್ಪು ಹಾಕೊಂಡ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕತ್ತೀನಿ ನೋಡ್ರಿ. ಮಿಕ್ಸಿ ಒಳಗೂ ಹಾಕಿದಾಗ ಸ್ವಲ್ಪ ಹಾಕಿನಲ್ರಿ ಕೊತ್ತಂಬರಿ, ಅದಕ್ಕೆ ಈಗ ಸ್ವಲ್ಪ ಹಾಕತ್ತೀನಿ ನೋಡ್ರಿ. ಚಟ್ನಿ ರೆಡಿ ಆಯ್ತು ನೋಡ್ರಿ. ಪೂರಿ ಲಟ್ಟಿಸ್ಕೊಳಕತ್ತೀನಿ ನೋಡ್ರಿ. ಪೂರಿ ಲಟ್ಸಾತೀನಿ ನೋಡ್ರಿ. ಇಲ್ಲಿ ಲಟ್ಟಿಸಿ ಇಟ್ಕೊಂಡೇನ್ರಿ. ಈಗ ಎಣ್ಣೆ ಒಳಗೆ ಕರೀದ್ ನೋಡ್ರಿ. ಈಗ ಪೂರಿ ಕರ್ಕೊಳತ್ತೀನಿ ನೋಡ್ರಿ ಎಣ್ಣೆ ಒಳಗೆ.
ಹಾಂ ಸರಿ. ಬಿಸಿ ಬಿಸಿ ಬಟಾಟೆ ಪಲ್ಯ, ಚಟ್ನಿ ಮತ್ತು ಪೂರಿ ರೆಡಿ ಆಯ್ತು ನೋಡ್ರಿ. ಬರ್ರಿ ನಾಷ್ಟಕ್ಕೆಲ್ಲರೂ. ನಾಷ್ಟ ಅದು ಎಲ್ಲ ಮಾಡೋದಾಯ್ತು ನೋಡ್ರಿ ನಮ್ದು. ಬಾಂಡೆನೂ ತಿಕ್ಕೀನಿ, ಬಸನ್ ಕಟ್ಟಿದೆಲ್ಲ ಒರೆಸ್ಕೊಂಡೆ ನೋಡ್ರಿ. ಮಧ್ಯಾಹ್ನ ಅಂತೂ ಸಜ್ಜಿ ರೊಟ್ಟಿ ಅದಾವ್ರಿ ಊಟಕ್ಕೆ, ಏನಾರೇ ಪಲ್ಯ ಮಾಡ್ಕೋಬೇಕು. ಮಧ್ಯಾಹ್ನ ಊಟಕ್ಕೆ ಬದ್ನೆಕಾಯಿ ಪಲ್ಯ ಮಾಡಿದ್ವಿ ರೀ, ಮತ್ತು ಸ್ವಲ್ಪ ರೈಸ್ ಮಾಡ್ಕೊಂಡೀವಿ ನೋಡ್ರಿ. ಈವ್ನಿಂಗ್ ಟೈಮ್ ಚಾ ಮಾಡತ್ತೀನಿ ನೋಡ್ರಿ ನಾನು, ಬ್ಲ್ಯಾಕ್ ಟೀ. ಬರ್ರಿ ಎಲ್ಲರೂ ಚಾ ಕುಡಿನಂತ. ಟೈಮ 6:45 ಆಗೈತೆ ನೋಡ್ರಿ. ಚಾ ಕುಡಿಯತ್ತೀವಿ ನೀವು ನಾವೀಗ. ರೀ ಎಲ್ಲಾರ್ದು ಸ್ಪೆಷಲ್ ಸ್ಪೆಷಲ್ ಗ್ಲಾಸ್ ಅದಾವ್ರಿ. ಇದು ನಂದ್ರಿ, ಇದು ನಮ್ಮ ತಮ್ಮಂದು, ಇದು ನಮ್ದು ಸಿಸ್ಟರ್ದು, ಇದು ನಮ್ಮ ಮಮ್ಮಿದ್ ನೋಡ್ರಿ, ಇದು ನಮ್ದು ಚಿಂಟುದ್ ನೋಡ್ರಿ. ಬರ್ರಿ ಬರ್ರಿ, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು, 10 ರೂಪಾಯಿ ಕೊಡೋದು, ಚಾ ತಗೊಳ್ಳೋದು. ನಿನ್ನ ಗ್ಲಾಸ್ ಯಾವ್ದು ಹೇಳಿ ಚಿಂಟು ಇದ್ರಾಗ? ನಿನ್ನ ಗ್ಲಾಸ್ ಯಾವುದು? ಏಯ್, ನಿನ್ನ ಗ್ಲಾಸ್ ಯಾವ್ದು? ಯಾವ್ದು ನಿಂದ? ಯಾವ್ದ? ಅದಲ್ಲ, ಅದು ನಿಮ್ಮ ಮಮ್ಮಿದೈತಿ, ಇದು ತಗೋ ನೀ. ನಿಮ್ಮ ಮಮ್ಮಿದೈತಿ ಅದು. ತಾಯಿಲಿ ನೀನು ಭಾಳ ಇದು ಮಾಡಬೇಡ. ತಾ ಮಮ್ಮಿ ಕೊಡು, ನಿಂದು ನೀ ತಗೋ. ವಿಡಿಯೋ ಕರುತು ಕಾಯಿ. ಚಿಂಟು ಎಲ್ಲಿ ಹೊಂಟಿ ಈಗ?
ಗಣಪತಿ.
ಎಲ್ಲಿ? ಎಲ್ಲಿ ಹೇಳ, ನಮಗೂ ಕರ್ಕೊಂಡು ಹೋಗ್ತೀಯಿಲ್ಲ?
ಇಲ್ಲ.
ಯಾಕೆ?
ಬರಬೇಡ.
ಎದಕ್ಕೆ? ಅದೇ ನಿಮ್ಮ ಮನೆ ಗಣಪತಿ ಐತೇನು?
ನಿಮ್ಮ ಮನೆ ಐತೇನೋ?
ನಮ್ಮ ಮನಿದೇ ಐತಿ. ಚಹಾ ಅದು ಕುಡ್ದಾದ್ಮೇಲೆ ನೋಡ್ರಿ, 8 ಗಂಟೆಗೆ ನಾವು ಅಲ್ಲಿ ನಮ್ಮ ಹೊಲದ ಹತ್ರ ಒಂದು ಗಣಪತಿ ಕುಡ್ಸಿರ್ ನೋಡ್ರಿ, ಅಲ್ಲಿ ಹೋಗಿದ್ವಿ ನೋಡ್ರಿ. ನಾವು ಹೋಗೋ ತನಕ ಪೂಜೆ ನಡೆಯತ್ತಿತ್ತು ನೋಡ್ರಿ. ಏ. करो, कतरा नाटक करो तो करो तम.
ನಾವು ಹೋಗೋತನ ಪೂಜೆ ನಡೆಯತ್ತಿತ್ತು ನೋಡ್ರಿ. ಪೂಜೆದು ಆದಮೇಲೆ ಅನ್ನ ಪ್ರಸಾದ ಇತ್ತು ನೋಡ್ರಿ.
हाँ, सवार यूट्यूब में दिखा।
मने घालून तरी एक हफ्ते छकाय गाजी मार मार।
ಕಾಯ್.
मारो।
तार आयडी यूट्यूब आयडी मन व्हाट्सएप घालून।
ಹ್ಞೂ. Official Shri Rathod.
Ladies के आप लेडीज अच्छा वही।
ಹ್ಞೂ. ಅನ್ನ ಪ್ರಸಾದ ಆದಮೇಲೆ ಕುರ್ಚಿ ಆಟ ಐತೆ ನೋಡ್ರಿ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಮತ್ತು ಸಣ್ಣ ಹುಡುಗರಿಗೆ ಹುಡುಗರಿಗೆಲ್ಲ ಕುರ್ಚಿ ಆಟ ಐತೆ ನೋಡ್ರಿ. ಇವಾಗ ಹುಡುಗಿಯರ್ದ ಅಂದ್ರೆ ಹುಡುಗಿಯರ್ ಅಂದ್ರೆ ಟೋಟಲ್ ಬಂದು ನೋಡ್ರಿ. ಹುಡುಗಿಯರ ಮತ್ತು ಮದುವೆ ಆದವರು ಎಲ್ಲರೂ ಟೋಟಲ್ ಆಗಿ ಬಂದು ನೋಡ್ರಿ ಮಹಿಳೆಯರಿಗೆ ಅಂದ್ರೆ.
ಎರಡನೇ ದಿವಸ ಆದಂತ ಇವತ್ತು ಮ್ಯೂಸಿಕಲ್ ಚೇರ್ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಸ್ಪರ್ಧಾಳುಗಳಿಗೆ ಈಗಾಗಲೇ ತಮಗೆ ಮ್ಯೂಸಿಕಲ್ ಚೇರ್ನ ನಿಯಮಗಳು ಸಾಮಾನ್ಯವಾಗಿ ಗೊತ್ತಿವೆ. ಆದ್ರೂ ಕೂಡ ಕೆಲವೊಬ್ರು ಚೀಟಿಂಗ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ಬೋದು.
लास्ट ನಾವು ವಿಕೆಟ್.
ಅಂತ ಸಂದರ್ಭದಲ್ಲಿ ನಿರ್ಣಾಯಕರಾಗಿ ನಮ್ಮನ್ನು ನೇಮಿಸಿದ್ದಾರೆ. ನಾವು ಕೆಲವೊಂದು ಸಾರಿ ನಿಮಗೆ ಅನ್ಯಾಯ ಅನಿಸ್ತಿರ್ಬೋದು, ಆದ್ರೂ ಕೂಡ ನಾವು ನ್ಯಾಯಯುತವಾಗಿ ನಾವಲ್ಲಿ ಆಯ್ಕೆ ಮಾಡ್ತೀವಿ. ಅಂತ ಸಂದರ್ಭದಲ್ಲಿ ಯಾರು ನಿರ್ಣಾಯಕರ ಮ್ಯಾಗ ಮುನಿಸ್ಕೋಬಾರ್ದು. ಹಾಡ ಬಂದ್ ಅವ್ರ ಕೊಂಡ್ರೆ ಆಮೇಲೆ ಯಾರಿಗೂ ನಿಮಗೆ ಸೈಡ್ ಹೋಗಾಕ ಬೇಕಲ್ಲ, ಮುಂದೆ ಹೋಗಾಕ ಬೇಕಾಗ್ತೈತಲ್ಲ, ಮುಂದಿನವ್ರು ಮುಗಿಸ್ಬೇಡ, ಸೈಡ್ ಹಿಡಿದು ಹೋಗ್ಬೇಡ್ರಿ. ನಿಮ್ಗೆ ಎಡಕ್ ಹೋಗಕ್ ಅವಕಾಶ ಇರ್ತೈತಿ ಅಥವಾ ಬಲಕ್ ಹೋಗಾಕತ್ರ ಬಿಡಂಗಿಲ್ಲ ಅವರು. ಎಡಕ್ ಹೋಗಾಕ ಅವಕಾಶ ಇರ್ತೈತಿ, ಅಲ್ಲಿ ಮುಗಿಸ್ಕೊತ ಹೋಗಕ್ ಹೋಗ್ಬೇಡ. ಆಮೇಲೆ ಆ ಇವ್ರು ನಿಂತಾರಲ್ಲ, ದಂಡಿಗೆ ನಿಂತಾರಲ್ಲ, ಆ ವ್ಯಕ್ತಿಗಳನ್ನ ಟಚ್ ಮಾಡ್ಬೇಡ್ರಿ, ಟಚ್ ಮಾಡೋದೇ ಬರ್ರಿ. ಹೋದ್ ಸಲ ಕೆಲವೊಂದು ಸಮಸ್ಯೆ ಆಗಿತ್ತು, ಆ ಕುಂತವ್ರಿಗೆ ಕೆಡುವ ಪರಿಸ್ಥಿತಿ ಬಂದಿತ್ತು. ಕೆಡವಿದ್ರು ಈಗ ಅವ್ರು ಟಚ್ ಮಾಡಕ್ ಹೋಗ್ಬೇಡ್ರಿ ಯಾರು. ಈಗ ಹೇಳಕತ್ತೈತಿ ಹಿಂದಾಡ್ಸಿ ಮತ್ತೊಂದು ರೂಲ್ಸ್ ಬೇಡ, ಅವ್ರು ಯಾರು ಟಚ್ ಮಾಡಲ್ಲ ಹೋಗಿ. ಆಮೇಲೆ ಅದ್ ಯಾರು ಟಚ್ ಮಾಡ್ತಾರಲ್ಲ ಅವ್ರಿಗೆ ಇನ್ನೊಂದು ಮುಟ್ಟಿ ಹೇಳ್ಬಿಡ್ರಿ, ಯಾರು ದಂಡಿಗೆ ನಿಂತಾರಲ್ಲ ಅವ್ರು ಟಚ್ ಮಾಡ್ಬೇಡತ್ತ. ರೆಡಿ?
ಆಟ ಸ್ಟಾರ್ಟ್ ಅದ ನೋಡ್ರಿ. ಇದು ಮ್ಯೂಸಿಕಲ್ ಚೇರ್ದು ನೋಡೋರ್ಗಂತೂ ಭಾಳ ಮಜಾ ಬರ್ತೈತ್ರಪ್ಪ ಇದು. ಲಾಸ್ಟಲ್ಲಿ ಇಬ್ಬರೇ ಉಳ್ದಾರ ನೋಡ್ರಿ. ಇದರಲ್ಲಿ ಫಸ್ಟ್ ವಿನ್ ಆದವರಿಗೆ 1001 ಮತ್ತು ಸೆಕೆಂಡ್ ವಿನ್ ಆದವರಿಗೆ 501 ರೂಪಾಯಿ ಬಹುಮಾನ ಇತ್ತು ನೋಡ್ರಿ.
ಇವಾಗ ಸಣ್ಣ ಮಕ್ಕಳದು ಸ್ಟಾರ್ಟ್ ಆಗೈತೆ ನೋಡ್ರಿ. ಇದ್ರೊಳಗೆ ನಮ್ಮ ಚಿಂಟುನು ಭಾಗವಹಿಸ್ಯಾನ ನೋಡ್ರಿ. ಸಣ್ಣ ಮಕ್ಕಳದಂತೂ ತೀರಾ ಮಸ್ತ್ ನೋಡ್ರಿ ನೋಡಾಕ. ಇಲ್ಲಿ ನೋಡ್ರಿ, ಲಾಸ್ಟಿಗೆ ಮೂರೇ ಜನ ಉಳ್ದಾರ ನೋಡ್ರಿ. ಮೂರೇ ನಾಲ್ಕು ಜನ ಅದಾರ ನೋಡ್ರಿ. ದೂರ ದೂರ ಇಟ್ಬಿಟ್ಟಾರೆ ಕುರ್ಚಿ, ಅವರು ಓಡಾಡತ್ತಾರ ನೋಡ್ರಿ.
ಲಾಸ್ಟಲ್ಲಿ ಇಬ್ಬರು ಉಳ್ದಿದ್ರು ನೋಡ್ರಿ. ಅವರಿಬ್ಬರದು ಭಾರಿ ಮಜಾ ಐತ್ರಿ. ನಮಗ್ರೆ ನಕ್ ನಕ್ ಸಾಕೈತೆ ನೋಡ್ರಿ. ನಮಗೆ ಮನೆಗೆ ಬರೋಕೆ 10:30 ಗಂಟೆ ಆಗಿತ್ತು ನೋಡ್ರಿ. ಮತ್ತು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you, bye.